ಶಿವರಾತ್ರಿ ಹಬ್ಬ ಅಂತ ಎಲ್ಲ ಜಾಗರಣೆ ಮಾಡಿ ಉಪವಾಸ ಮಾಡ್ತಿದ್ರೆ ನಾವು ನೋಡಿ ಇಲ್ಲಿ. Hi, welcome back to my mini vlog. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬದಲ್ಲಿ ದೇವ್ರನ್ನ ನೋಡೋಕ್ಕೆ ಚಂದ, ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ನಾವು ನಮ್ಮ ಮನೆಗೆ ಹತ್ರ ಆಗುವಂಥ ದೇವಸ್ಥಾನಕ್ಕೆ ಹೋಗಿ ನೀಟಾಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಒಂದೊಂದು ಟೈಮ್ ನನಗೆ ಅನಿಸುತ್ತೆ, ಮಕ್ಕಳನ್ನ ಕರ್ಕೊಂಡು ಎಲ್ಲೂ ಹೋಗಬಾರ್ದು ಅಂತ. ಎಲ್ಲೋದ್ರೂ ಕಪಿ ಆಟಗಳು ಬಿಡಲ್ಲ ಇವು. ಇನ್ನು ನನ್ನ ಮಗಳಿಗಂತೂ ನಾವು ರೆಡಿಯಾಗಿ ಅವಳನ್ನೇನಾದ್ರು ರೆಡಿ ಮಾಡಿಬಿಟ್ರೆ ಅವಳಿಗೆ ಗೊತ್ತೇ ಆಗೋಗುತ್ತೆ, ಅಲ್ಲೇ ಬಂದುಬಿಡ್ತಾವೆ ನಿದ್ದೆ ಅವಳಿಗೆ. ನಾವು ಹೋಗ್ಬೇಕಾದ್ರೆ ಅರ್ಧ ದಾರಿಗೇ ಮನ್ಕೊಂಡ್ಬಿಡ್ತಾಳೆ ಅವಳು. ಶಿವರಾತ್ರಿ ಹಬ್ಬ ಅಂತ ಎಲ್ಲ ಉಪವಾಸ ಮಾಡಿ ಜಾಗರಣೆ ಮಾಡ್ತಿದ್ರೆ, ನಾವು ಮಾತ್ರ ಹೊಟ್ಟೆ ಬಿರಿಯಾನಿ ತಿಂದು ನೈಟ್ ಫುಲ್ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಿದ್ವಿ. ನಾವು ಹೋಗಿದ್ದ ದೇವಸ್ಥಾನದಲ್ಲೇ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಪೂಜೆ ಎಲ್ಲನೂ ಮುಗಿಸಿ ಅಲ್ಲೇ ಊಟ ಕೊಟ್ಟರು. ಊಟ ಮಾಡಿಕೊಂಡು ನೈಟ್ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಮನೆಯಲ್ಲಿದ್ದಾರೆ. ಉಂಡು ಹೋದ ಕೊಂಡು ಹೋದ ಅನ್ನಂಗೆ ಅಲ್ಲೂ ತಿಂದು ನಾಳೆ ಮನೆಗೂ ಆಗುತ್ತೆ ಅಂತ ಪಾರ್ಸಲ್ನು ಕೂಡ ತರ್ತಾಯಿದ್ರು. ಅದು ಮನೆಗೆ ಅಂದರೆ ಮನೆ ಮಂದಿ ಸಂಬಂಧಿಗೆಲ್ಲ ಕೂಡ ತರ್ತಾಯಿದ್ರು. ನಿಮ್ಮನೆ ಅಕ್ಕಪಕ್ಕದಲ್ಲಿ ಹಿಂಗೆ ಇರ್ತಾರ? ಕಮೆಂಟ್ ಮಾಡಿ. ಇನ್ನು ನೈಟ್ ಮನೆಗೆ ಬಂದು ಒಂದು ಸ್ವಲ್ಪ ಚೌಕಾಬಾರ ಆಡಿದ್ವಿ. ಆಮೇಲೆ ಅಚ್ಚುಕಟ್ಟಾಗಿ ನಿದ್ದೆ ಮಾಡಿದ್ವಿ. Okay, bye, thank you.